ಉರಿದು ಹೋಗಿರಲ ಶ್ರೇಣಿಕನ ಅಹಂಕಾರ. ಕರ್ಪೂರಗಿರಿ ತೆರೆದಿರಲವನ ಪುಣ್ಯ ಭಂಡಾರದ ನಿಧಿ ವಂದಿಸಿ ಆ ಮುನಿವರ್ಯಗೆ ತೆರಳಿದನಲ್ಲಿಂದ ದೊರೆ ತನ್ನ ಪತ್ನಿಯೊಡನೆ ಅರಮನೆಗೆ. ಪರಿವರ್ತಿಸಲಾ ಚೇಳಿನಿಯು ಶ್ರೇಣಿಕನ ಅಶುಭ ಪ್ರವೃತ್ತಿಗಳನ್ನು ಶುಭ ಪ್ರವೃತ್ತಿಗಳನ್ನಾಗಿಂತು ತೋರಿರಲಾ ಮುನಿಯವಗೆ ಸದ್ಧರ್ಮ ಮಾರ್ಗವನು. ಶಾಂತವಾಯ್ತವನ ಮನವು ಕೊನೆಗೊಂಡಿತವನ ತೀವ್ರ ಪಾಪಾಚರಣೆಯಿಂದ ಬಂಧಿಸಿದ ಭೀಕರ ಸಪ್ತಮ ನರಕದಾಯುಷ್ಯವು ಪ್ರಾಪ್ತವಾಗುವಂತೆ ತಂತಾನೆ ಮಾನವಗೆ ಎಲ್ಲ ಶುಭೋಪಲಬ್ಧಿಗಳು ಆಧ್ಯಾತ್ಮಿಕ ಜಾಗೃತಿಯೊದಗಲು ಮಂಗಳಮಯವಾಗಿಸಿತಾ ಶ್ರೇಣಿಕನ ಜನ್ಮವನು. ಆ ಒಂದು ಘಟನೆಯು ಅಂತೆ ಶರಣು ಹೋಗಲವನು ಮಹಾವೀರನ ಸಮವಸರಣಕ್ಕೆ ಒದಗಿತವಗೆ ಭಾವೀ ತೀರ್ಥಂಕರ ಪದವಿಯು. ತೆರೆದಂತೆ ಅಪೂರ್ವ ಪುಣ್ಯದ್ವಾರವು ಕರೆದಂತೆ ಆ ದಿವ್ಯಾನುಭೂತಿಯ ಕೊರಳು. ಪರಿವರ್ತನೆಗೊಂಡಿರಲು ಶ್ರೇಣಿಕನ ರಸನ ಮನವು ವಜ್ರವಾದಂತೆ ಇದ್ದಿಲು ಚಿಟ್ಟಿಯಾದಂತೆ ಕಂಬಳಿಹಳು ಹರ್ಷಿತಳಾದಳು ರಾಣಿ ಚೇಳಿನಿ ಈಡೇರಲವಳ ಗುರಿಯೋ. ತೆರಳ ಬಯಸಿದರು ಅವರೀರ್ವರು ಆ ಸಮವಸರಣ ಸ್ಥಳಕ್ಕೆ. ಆಲಿಸಲಾಯುಗ ವಿಭೂತಿ ಮಹಾವೀರನ ದಿವ್ಯವಾಣಿಯನು ಇದ್ದಿತಾ ಸಮವಸರಣದ ವೈಭವವೋ ಅನಿರ್ವಚನೀಯವಾಗಿ ಉಪಸ್ಥಿತರರಿಲಾ ಸ್ಥಳದಲ್ಲಿ ಗೌತಮ ಇಂದ್ರಭೂತಿ ಇತ್ಯಾದಿ ಗಣಧರರು ವಜ್ಜಿಲಿಚ್ಚಲಿಯ ರಾಜಕುವರರು ಶ್ರೋತೃಗಳಾಗಿ ಉಪಸ್ಥಿತನಾದನಲ್ಲಿ ಶ್ರೇಣಿಕನೋ ಪ್ರಧಾನ ಪ್ರಥಮ ಶ್ರೋತೃವಾಗಿ ಪೂರ್ವ ಪುಣ್ಯದ ಫಲವಾಗಿ. ಹಾ ಹಾ ಯಮಧರ ಮುನಿ ಹೇಳ್ತಾನಂತೆ, ಮಹಾವೀರ ತೀರ್ಥಂಕರ ಸಮವಸರಣಕ್ಕೆ ಹೋಗು, ವಿಪುಲಾಚಲದ ಮೇಲೆ ಇದೆ, ನಿಂಗೆ ಒಳ್ಳೇದಾಗ್ಲಿ ಅಂತೇಳಿ. ಆಕೆ ಆ ಮಾತನ್ನು ಕೇಳಿದ ತಕ್ಷಣವೇ ಶ್ರೇಣಿಕನ ಅಹಂಕಾರ ಕರ್ಪೂರ ಉರಿದ ಹಾಗಾಯಿತು. ಅವನಲ್ಲಿ ಪುಣ್ಯ ಭಂಡಾರದ ನಿಧಿ ಪ್ರಾಪ್ತಿಯಾಯಿತು. ಆ ಮುನಿಗಳಿಗೆ ಚೇಳಿನಿ ಮತ್ತು ಆ ಶ್ರೇಣಿಕ ನಮಸ್ಕಾರ ಮಾಡಿ ಹೋಗ್ತಾರೆ. ಕೊನೆಗೆ ಚೇಳಿನಿ ಅವನ ಮನವನ್ನು ಪರಿವರ್ತಿಸ್ತಾಳೆ. ಅವನ ಶುಭ ಪ್ರವೃತ್ತಿಗಳನ್ನು ಶುಭ ಪ್ರವೃತ್ತಿಗಳನ್ನಾಗಿ ಆ ಮುನಿ ಸದ್ಧರ್ಮ ಮಾರ್ಗವನ್ನು ತೋರಿಸಿದಾಗ ಅವನ ಮನಸ್ಸು ಪಾಪದಿಂದ ಪುಣ್ಯಕ್ಕೆ ಆಯಿತು. ನರಕದಾಯುಷ್ಯ ಅವನಿಗೆ ಸಪ್ತಮ ನರಕದಾಯುಷ್ಯ ಪ್ರಾಪ್ತಿಯಾಗಿ ಎಲ್ಲ ಶುಭೋಪಲಬ್ಧಿಗಳು ಇವೆಲ್ಲವೂ ಕೂಡ ಅವನಿಗೆ ಉಂಟಾಯಿತು. ಆ ಮಹಾವೀರನ ಸಮವಸರಣಕ್ಕೆ ಶರಣು ಹೋಗಬೇಕು ಅಂತ ಹೇಳಿ ಹೋಗ್ತಾನೆ. ಮಹಾಭಾವಿ ತೀರ್ಥಂಕರರ ಪದವಿ ಅವನಿಗೆ ಪ್ರಾಪ್ತಿಯಾಗ್ತದೆ. ನೋಡಿ ಹೇಗೆ ನೋಡಿ, ಪುಣ್ಯದ್ವಾರವು ಕರೆದಂತೆ ದಿವ್ಯಾನುಭೂತಿಯ ಕೊರಳು ಅಂತ ಹೇಳಿ ಹೇಳ್ತಾರೆ. ಹೀಗೆ ಶ್ರೇಣಿಕ ಅರಸನ ಮನ ವಜ್ರವಾದಂತೆ, ಇದ್ದಿಲು ಚಿಟ್ಟೆಯಾದಂತೆ ರಾಣಿ ಚೇಳಿನಿಗೂ ಕೂಡ ಅವಳ ಖುಷಿಯಾಯಿತು. ಅವಳು ಕೂಡ ಸಮವಸರಣಕ್ಕೆ ಹೋಗ್ಲಿಕ್ಕೆ ಇಷ್ಟಪಡ್ತಾಳೆ. ಹೀಗೆ ಸಮವಸರಣದ ವೈಭವ ಅವರ್ಣನೀಯ, ಅತೀಂದ್ರಿಯವಾಗಿತ್ತು. ಗೌತಮ, ಇಂದ್ರ, ಇಂದ್ರಭೂತಿ ಎಲ್ಲ ಗಣಧರರು ಕೂಡ ಅಲ್ಲಿದ್ದಾರೆ. ವಜ್ರಿಚ್ಚಲಿಯ ರಾಜಕುಮಾರರು ಕೂಡ ಶ್ರೋತೃಗಳಾಗಿದ್ದಾರೆ. ಅಲ್ಲಿ ಶ್ರೇಣಿಕನೂ ಕೂಡ ಅವನೇ ಪ್ರಧಾನ, ಅವನೇ ಪ್ರಥಮ ಶ್ರೋತೃವಾಗಿ ಪೂರ್ವ ಪುಣ್ಯದ ಫಲವಾಗಿ ಅಲ್ಲಿ ದಾಖಲಾಗ್ತಾನೆ ಅಂತಕ್ಕಂಥದ್ದು. ಅಭಾ, ಎಂತಹ ಮನೋಜ್ಞವಾದಂಥ ವರ್ಣನೆಗಳು ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಬರ್ತಾ ಇದೆ ಅನ್ನೋದನ್ನು ನೀವು ಗಮನಿಸಬಹುದು.